ಮೈಲಾರಲಿಂಗೇಶ್ವರ ಮಹಾರಾಜ್ ಕಿ ಮೈಲಾರಲಿಂಗೇಶ್ವರ ಮಹಾರಾಜ್ ಕಿ ಏಳು ಕೋಟಿ ಚಾಂಗ್ಮಲೋ ಚಾಂಗ್ಮಲೋ ಚಾಂಗ್ಮಲೋ. ಕುಂದಗೋಳ ತಾಲೂಕು ಸಂಶಿ ಗ್ರಾಮದ ಶ್ರೀ ಮೈಲಾರಲಿಂಗೇಶ್ವರನ ಪರವು ಬಹಳ ವಿಜೃಂಭಣೆಯಿಂದ ಸಂಶಿ ಗ್ರಾಮದಲ್ಲಿ ಬಹಳ ದಿವಸದಿಂದ ನೆರವೇರಿಸ್ತಾ ಬರುತ್ತದೆ. ಇಲ್ಲಿ ಮೈಲಾರಲಿಂಗೇಶ್ವರನ ಎಲ್ಲ ಕಮಿಟಿ ಹಿರಿಯರು, ಗುರು ಹಿರಿಯರು, ಯುವಕರು, ಆಡಳಿತ ಮಂಡಳದವರು ಕೂಡಿಕೊಂಡು ಪ್ರತಿ ವರ್ಷದಂತೆ ಈ ವರ್ಷವೂ ಮೈಲಾರಲಿಂಗೇಶ್ವರನ ಒಂದು ಮೆರವಣಿಗೆಯನ್ನು, ಭಾವಚಿತ್ರವನ್ನು ಊರಿನಲ್ಲಿ ಮೆರವಣಿಗೆಯನ್ನು ಮಾಡುತ್ತಾ ನಮ್ಮ ಸಂಶಿ ಗ್ರಾಮಕ್ಕೆ ರೈತರು ಬೆಳೆದಂಥ ಬೆಳೆಗಳು ಉತ್ತಮವಾಗಿ ಬರಲೆಂದು ಆ ಮೈಲಾರಲಿಂಗೇಶ್ವರನಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಏಳು ಕೋಟಿ
ಇವತ್ತಿನ ವಿಶೇಷ ಪೂಜೆಗಳನ್ನ
ಏಳು ಕೋಟಿ ಏಳು ಕೋಟಿ ಅಭಿಷೇಕ, ತುಪ್ಪದ ಅಭಿಷೇಕ ಮತ್ತು ಮೊಸರಿನ ಅಭಿಷೇಕ, ದವಸ ಧಾನ್ಯಗಳ ಅಭಿಷೇಕವನ್ನು ಶ್ರೀ ಮೈಲಾರಲಿಂಗೇಶ್ವರನ ಹೆಸರಿನಲ್ಲಿ ಶಿಬಾರವನ್ನು ಪೂಜೆ ಮಾಡಿ ಈ ನಾಡಿನಲ್ಲಿರ್ತಕ್ಕಂಥ ಎಲ್ಲ ರೈತರಿಗೆ, ಎಲ್ಲ ಯೋಧರಿಗೆ, ಎಲ್ಲ ನಮ್ಮ ಸಣ್ಣ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ, ಯಾವುದೇ ದನಕರುಗಳಿಗೆ ರೋಗ ಬರಲಾರದಂತೆ ಶ್ರೀ ಮೈಲಾರಲಿಂಗೇಶ್ವರನಲ್ಲಿ ಬೇಡಿಕೊಂಡು ಅಭಿಷೇಕವನ್ನು ಮಾಡಿರುತ್ತೇವೆ.
ನೋಡ ಬಿಟ್ಟು ಇದ್ರ ಹಾಕ್ರಿ ಅಷ್ಟ.